ನಮಸ್ಕಾರ. ನಾನು ನಿಮಗೆಲ್ಲ ಸಿವಿಲ್ ಕೇಸಿನ ಲಿಮಿಟೇಷನ್ ಬಗ್ಗೆ, ಲಿಮಿಟೇಷನ್ ಆ್ಯಕ್ಟ್ ಏನು ಹೇಳುತ್ತೆ ಅಂತ ಸಂದರ್ಭ ಬಂದಾಗೆಲ್ಲ ಹೇಳ್ತಾ ಬಂದಿದ್ದೀನಿ. ಇವತ್ತು ಯಾವ ಕ್ರಿಮಿನಲ್ ಕೇಸ್ಗಳನ್ನ ಎಷ್ಟು ಮಿತಿಯೊಳಗೆ, ಎಷ್ಟು ಕಾಲಮಿತಿಯೊಳಗೆ ಹಾಕಬೇಕು ಅಂತ ಕ್ರಿಮಿನಲ್ ಕೇಸ್ ಸಂಬಂಧಪಟ್ಟಂತೆ ಲಿಮಿಟೇಷನ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗ ಈ ಹಿಂದೆ ಇದ್ದಂಥ CrPCಲಿ ಸೆಕ್ಷನ್ 468 ಲಿಮಿಟೇಷನ್ ಬಗ್ಗೆ ಹೇಳುತ್ತೆ. ಇದಕ್ಕೆ ಸಪ್ರೇಟಾಗಿ ಲಿಮಿಟೇಷನ್ ಆ್ಯಕ್ಟ್ ಏನಿಲ್ಲ. CrPCಲಿ ಏನು ಪ್ರೊಸೀಜರ್ ಕಾನೂನು ಏನಿದೆ ಕ್ರಿಮಿನಲ್ಲಿಗೆ, ಅದರಲ್ಲೇ ಹೇಳಲಾಗಿದೆ. ಹಳೆ CrPCಲಿ ಏನಿತ್ತು, ಸೆಕ್ಷನ್ 468 ಇತ್ತು. ಅದನ್ನು ಈಗ ಹೊಸದಾಗಿ BNS ಅಲ್ಲಿ 514ನೇ ಸೆಕ್ಷನ್ನಲ್ಲಿ ಲಿಮಿಟೇಷನ್ ಬಗ್ಗೆ ಹೇಳಲಾಗಿದೆ. ಲಿಮಿಟೇಷನ್ ಭಾಳ ಸಂಕ್ಷಿಪ್ತವಾಗಿದೆ. ಯಾವುದೇ ಒಂದು ಅಪರಾಧ ಬರೇ ಫೈನ್ ಮಾತ್ರ ಅದಕ್ಕೆ ಶಿಕ್ಷೆ ಅಂತ ಗೊತ್ತುಪಡಿಸಿದ್ರೆ 6 ತಿಂಗಳೊಳಗೆ ಹಾಕಬೇಕು ಆ ಕೇಸ್ನ. ಯಾವುದೇ ಅಪರಾಧಕ್ಕೆ ಶಿಕ್ಷೆ ಒಂದು ವರ್ಷ ಇದ್ದರೆ, ಒಂದು ವರ್ಷದೊಳಗೆ ಅದಕ್ಕೆ ಒಂದು ವರ್ಷದ ಲಿಮಿಟೇಷನ್ ಇದೆ. ಯಾವುದೇ ಅಪರಾಧ 1 ವರ್ಷದಿಂದ 3 ವರ್ಷದೊಳಗೆ ಅದಕ್ಕೆ ಶಿಕ್ಷೆ ಇದ್ದರೆ, ಆ ಒಂದು ಅಪರಾಧಕ್ಕೆ ಸಂಬಂಧಪಟ್ಟಂತೆ ನೀವು 3 ವರ್ಷದೊಳಗೆ ಆ ಕಂಪ್ಲೇಂಟ್ನ, ಕೇಸನ್ನು ಹಾಕಬೇಕಾಗತ್ತೆ, ಆಯಿತಾ? ಮತ್ತು ಇನ್ನೊಂದು ವಿಶೇಷವಾಗಿ ನಾನು ಇಲ್ಲಿ ಹೇಳಲೇಬೇಕು. 3 ಇಯರ್ಸ್ ಒಳಗೆ, ಅಂದರೆ 3 ವರ್ಷದ ಶಿಕ್ಷೆ, 3 ವರ್ಷ ತನಕದ ಶಿಕ್ಷೆಗೆ ಏನು ನಾನು 3 ವರ್ಷ ಅಂತ ಹೇಳಿದ್ನಲ್ಲ, ಅದರ ಆಚೆಗೆ 3 ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆ ಇರ್ತಕ್ಕಂಥ ಅಪರಾಧಕ್ಕೆ ಏನು ಅಂತ ಕೇಳ್ಬೋದು ನೀವು ಸಹಜವಾಗಿ. ಅದಕ್ಕೆ ಲಿಮಿಟೇಷನ್ ಇಲ್ಲ, ಆಯಿತಾ? 3 ವರ್ಷಕ್ಕಿಂತ ಹೆಚ್ಚಿಗೆ ಯಾವ ಅಪರಾಧಕ್ಕೆ ಶಿಕ್ಷೆ ಇದೆ, ಲಿಮಿಟೇಷನ್ ಇಲ್ಲ, ಯಾವ ಬೇಕಾದ್ರೆ ಕೊಡ್ಬೋದು. ಅಪರಾಧ ಸಂಭವಿಸಿದ ದಿನಾಂಕದಿಂದ ಅಥವಾ ಅಪರಾಧ ಯಾವತ್ತು ಸಂಭವಿಸ್ತು ಅಂತ ಗೊತ್ತಾಗದೆ ಹೋದರೆ, ಗೊತ್ತಾದ ತಕ್ಷಣ, ಯಾವತ್ತೋ ಗೊತ್ತಾಗುತ್ತಾ, ಇಂಥ ತಾರೀಕಿನಲ್ಲಿ ಗೊತ್ತಾಗಿದೆ ಅಂತ, ಆ ತಾರೀಕಿನಿಂದ ಜಾರಿಗೆ ಬರುತ್ತೆ. ಮತ್ತು ಅಪರಾಧಿ ಯಾರು ಅಂತ ಗೊತ್ತಿಲ್ಲ, ಆರೋಪಿ ಯಾರು ಅಂತ ಗೊತ್ತಿಲ್ಲದವರು, ತಪ್ಪು ಮಾಡಿದವರು, ಅವ್ರು ಗೊತ್ತಾದ ದಿನದಿಂದ ಜಾರಿಗೆ ಬರುತ್ತೆ. ಮತ್ತೊಂದು ವಿಷಯ ಜ್ಞಾಪಕ ಇಟ್ಕೋಬೇಕು ಲಿಮಿಟೇಷನ್ ಸಂಬಂಧಪಟ್ಟಂತೆ. ಈ ಕೆಲವು ವಿಶೇಷ ಕಾಯ್ದೆಗಳಿದೆ. ಏನು, ಈಗ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ಸ್ ಆ್ಯಕ್ಟ್ ಇದೆ, ಅಲ್ಲಿ ಚೆಕ್ ಬೌನ್ಸ್ ಕೇಸ್ ಬರುತ್ತೆ. ಅಂದರೆ ಕೆಲವು ವಿಶೇಷ ಕಾಯ್ದೆಗಳಲ್ಲಿ ಅಲ್ಲೇ ಲಿಮಿಟೇಷನ್ ಹೇಳಿಬಿಟ್ಟಿದ್ರೆ, ಈ ಚೆಕ್ ಬೌನ್ಸ್ ಕೇಸ್ ಏನಿದೆ, ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ಸ್ ಆ್ಯಕ್ಟಲ್ಲಿ ಹೇಳಿಬಿಟ್ಟಿದ್ದಾರೆ, ಎಷ್ಟು ದಿವಸದೊಳಗೆ ನೋಟಿಸ್ ಕೊಡಬೇಕು, ನೋಟಿಸ್ ಕೊಟ್ಟ ಎಷ್ಟು ದಿನದೊಳಗೆ ಕಂಪ್ಲೇಂಟ್ ಹಾಕಬೇಕು ಅಂತ. ಆದ್ದರಿಂದ ಈ ಒಂದು BNS ಜಾರಿಗೆ ಬರೋದಿಲ್ಲ ಅಲ್ಲಿ, ಅದು ನೋಡಬೇಕಾದಿಲ್ಲ ನೀವು. ಅದೇ ರೀತಿ ಇನ್ಯಾವುದೇ ಬೇರೆ ವಿಶೇಷ ಕಾನೂನಿದ್ದು ಆ ಲಿಮಿಟೇಷನ್, ಅಂದರೆ ಮಿತಿಯನ್ನು ಆ ಕಾನೂನಲ್ಲೇ ಹೇಳಿಬಿಟ್ಟಿದ್ರೆ ನೀವು ಈ BNS ಅಡಿಯಲ್ಲಿ ನೋಡಬೇಕಾದ ಅವಶ್ಯಕತೆ ಇಲ್ಲ. ಇದು ಕ್ರಿಮಿನಲ್ ಕೇಸ್ಗಳಿಗೆ ಸಂಬಂಧಪಟ್ಟ ಮಿತಿ ಕುರಿತಾದ, ಅಂದರೆ ಲಿಮಿಟೇಷನ್ ಕುರಿತಾದ, ವಾಯಿದೆ ಕುರಿತಾದ ಕಾನೂನು.